ಅಕ್ಕರ ಏನೋ ಮಾಡಕತ್ತಾರ ನೋಡ್ರಿ ಇವತ್ತು. ಏನು ಮಾಡಕತ್ತೀರಿ?
ತರಕಾರಿ ರೀ.
ತರಕಾರಿ ಯಾವ ತರಕಾರಿ ರೀ?
ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಮಾಡ್ತೀರೇನ್ರಿ ನೀವು ಇವತ್ತು?
ಅನ್ನ ಮಾಡೀವಿ.
ಅವ್ವಾ ವಾ ವಾ ವಾ.
ಮತ್ತು ಸಾರು, ಬ್ಯಾಳಿ ಸಾರು ಮಾಡಿ.
ಬ್ಯಾಳಿ ಸಾರು ಬೆಳಗ್ಗೆ ಬೆಳಗ್ಗೆ ಮಾಡ್ತೀರೇನ್ರಿ ನೀವು?
ಹ್ಞೂ, ಎರಡು ಐಟಮ್ ಬೇಕು ನಮ್ಮ ತರಕಾರಿ.
ಇವತ್ತು ಯಾವ ವಾರ ರೀ?
ಗುರುವಾರ ರೀ.
ಗುರುವಾರ ರೀ. ಹ್ಞೂ ಹ್ಞೂ. ಮತ್ತೆ ಹೆಂಗೈತ್ರಿ ಸಮಾಚಾರ?
ಮತ್ತೆ ಸಮಾಚಾರ ಹೆಂಗೈತಿ?
ಹೆಂಗೈತೇನ್ರಿ? ಬರ್ರಿ ಈಗ ಮಸ್ತ್ ನಾಷ್ಟ ಮಾಡೋಣ. ಜಸ್ಟ್ ಸ್ನಾನ ಮಾಡೀವಿ. ಸ್ನಾನ ಮಾಡಿದ ಒಂದು ವಿಡಿಯೋ ಎಡಿಟ್ ಮಾಡಬೇಕು, ಒಂದು ಲಾಗ್ ಕೂಡ. ಈಗ ನೋಡೋಣ ಬರ್ರಿ, ನಮ್ಮ ಟ್ಯಾಬ್ ರೆಡಿ ಆಗೈತಿ ಚಾರ್ಜ್ ಆಗಿ. ಈಗ ತೊಗೊಂಡೋಗಿ ಇದನ್ನು ಕೂಡ ಎಡಿಟ್ ಮಾಡಮ್ಮ. ಇವತ್ತಿನ ಲಾಗ್ ಎಲ್ಲ ಇದರಲ್ಲೇ ಎಡಿಟ್ ಮಾಡ್ಬೇಕಂತ ಇದೆ. ಬನ್ನಿ, ಈಗ ನನ್ನ ಫೋನಲ್ಲಿ ಎಲ್ಲ ಇದು ರೆಕಾರ್ಡಿಂಗ್ ಮಾಡಿದ್ದೆಲ್ಲ ಇದ್ರಾಗ ಈಗ ಏರ್ ಡ್ರಾಪ್ ಮಾಡ್ಕೋಬೇಕಾಗತ್ತೆ. ಏರ್ ಡ್ರಾಪ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಕುಂತು ಎಡಿಟ್ ಮಾಡ್ತಾ ಇದ್ದರೆ, ಆಹಾ, ಚಳಿ ಚಳಿ ಫುಲ್ ಇದೆ. ಬಿಸಿ ನೀರು ಸ್ನಾನ ಮಾಡಿದ್ರು ಚಳಿ ಬಿಡ್ತಾ ಇಲ್ಲ, ಫುಲ್ ಚಳಿ ಇದೆ. ಇಲ್ಲಿ ಕುಂತು ಮಸ್ತ್ ಎಡಿಟ್ ಮಾಡ್ತೀನಂತೆ. ಬರ್ರಿ, ಈಗ ಇದ್ರಾಗ ಏರ್ ಡ್ರಾಪ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಇದನ್ನು ಏರ್ ಡ್ರಾಪ್ ಮಾಡ್ಕೊಂಡು ನಿಮ್ಗೆ ಮತ್ತೆ ಸಿಗ್ತೀನಿ ನಾನು. ಗೆಸ್ ನೋಡ್ಬೋದು, ಈಗೆಲ್ಲ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಮತ್ತು ಆರಾಮ್ ಎಡಿಟಿಂಗ್ ಮಾಡೋದು ಚೆನ್ನಾಗಿ ಈಗ ಮಾಡಿಕೊಂಡು ಸ್ವಲ್ಪ ಕರೆಕ್ಷನ್ ಮಾಡಿ ಅಲ್ಲಿಂದ ಸೀದಾ ಈಗ ನಮ್ಮ ಸ್ಟುಡಿಯೋಗೆ ಹೋಗ್ಬೇಕು. ವರ್ಕ್ ಬಂದಿದ್ದಾವೆ, ಬರ್ರಿ. ಮತ್ತೆ ಇವತ್ತು ನೋಡ್ರಿ ನಮ್ಮಮ್ಮವರು ಊಟ ತರಕ್ ಕುಂತಾರ ನೋಡ್ರಿ. ಹಗ್ಗ ಹಗ್ಗ ಸ್ಪೆಷಲ್ ನೋಡ್ರಿ ಆಗ ಇವತ್ತು. ಏನ್ ಸ್ಪೆಷಲ್ ರೀ ಅಕ್ಕಾರ?
ಇದು ಪಲ್ಯ ರೀ.
ಯಾವ ಪಲ್ಯ ರೀ?
ಆಲೂಗಡ್ಡೆದು. ಇದು ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ.
ಮತ್ತು ಇದು ಏನಂತಾರ, ಸೂಪ್ ಅಂತಾರ, ಏನಂತಾರ?
ಸೂಪ್ ಮಾಡ್ರಿ ಏನ್ರಿ?
ಸೌತೆಕಾಯಿ.
ಸೌತೆಕಾಯಿ ಇದೆಲ್ಲ ಇದು ರೀ ಅಕ್ಕಾರ. ಇದು ಪೂಡ್ ಮಾಡ್ರಿ.
ಸೌತೆಕಾಯಿ ಪೂಡ್ರಿ.
ಪೂಡ ಪೂಡ್ ಅಂದ್ರೆ ಅಲ್ಲಿ ಸಲಾಡ್ ಮಾಡ್ಯಾರ ನೋಡ್ರಿ ನಮ್ಮ ಮನ್ಯಾಗ.
ರೊಟ್ಟಿ.
ಕಡಕ್ ರೊಟ್ಟಿ, ನರಮ್ ರೊಟ್ಟಿ ಇಲ್ಲೇನ್ರಿ? ಮೆತ್ತನ್ ರೊಟ್ಟಿ.
ರೋಸ್ಟ್ ಮೆತ್ತನ್ ರೊಟ್ಟಿ ಏನು ಮಾಡ್ತೀನಿ.
ಮೆತ್ತನ್ ರೊಟ್ಟಿ ಬೇಕ್ರಿ ಅಕ್ಕಾರ. ಕಡಕ್ ರೊಟ್ಟಿ ಬೆಳಗ್ ಬೆಳಗ್ ಕಡಕ್ ರೊಟ್ಟಿ ತಿನ್ನಿಸ್ತಾರ ನೋಡ್ರಿ ಇವ್ರ. ಈ ಪುಡಿ ಬೆಂಡೆಕಾಯಿ ನೋಡ್ರಿ ಇಲ್ಲಿ, ಪುಡಿ ಬೆಂಡೆಕಾಯಿ, ಇದು ಆಲೂಗಡ್ಡೆ ಪಲ್ಯ, ಇದು ನೋಡ್ರಿ ಸೌತೆಕಾಯಿ ಎಲ್ಲ. ಎರಡು ರೊಟ್ಟಿ ಇದಾವ್ರಿ, ಮೆತ್ತ ರೀ.
ನಿನ್ನೆ ಮಾಡಿದ್ದು.
ನಿನ್ನೆ ಮಾಡಿದ್ದೇನ್ರಿ?
ಭಾರಿ ಟೇಸ್ಟ್ ಬಿಡ್ತಾವ್ರಿ.
ಅವಾ ವಾ ವಾ, ನಿನ್ನೆ ಮಾಡಿದ್ ನೋಡ್ರಿ ರೊಟ್ಟಿ. ತಿನ್ನಂ ಬರ್ರಿ ಮತ್ತ.
ಊಟ ಮಾಡ್ರಿ.
ನೋಡಂ ಬರ್ರಿ, ಟೇಸ್ಟ್ ಮಾಡಂ ಬರ್ರಿ ಅಕ್ಕರ. ಐತ್ರಿ ಬೆಂಡೆಕಾಯಿ, ಬೆಂಡೆಕಾಯಿ ಮಾಡ್ರಿ, ಬೆಂಡೆಕಾಯಿ. ಹೌದ್ರಿ, ಸೂಪರ್.
ನಮ್ದು ನೋಡ್ರಿ ಮಸ್ತ್ ಊಟ ಆಯ್ತು. ಮತ್ತು ಇಲ್ಲಿ ನೋಡ್ರಿ, ಇಲ್ಲಾಗ ಮಸ್ತ್ ಇವ್ರಾಗ ನಮ್ಮ ಅಮ್ಮವ್ರು ಇಲ್ಲಿ ಊಟ ಮಾಡಕ್ ನೋಡ್ರಿ, ಮಸ್ತ್ ಬೆಂಡೆಕಾಯಿ ಪಲ್ಯ ಎಲ್ಲ ಹಾಕೊಂಡು. ಹೆಂಗೈತ್ರಿ ಊಟ?
ಭರ್ಜರಿ ರೀ.
ಭರ್ಜರಿ ಐತ್ರಿ. ಇವ್ ಬೆಂಡೆ ಹಾಂ, ಏನು ಮಾಡಿ ಬರ್ಬೇಕ್ರಿ?
ಪುಣ್ಯ ಮಾಡಿ ಬರ್ಬೇಕ್ರಿ ಇಂಥ ಊಟ ಮಾಡಕ್ಕೆ. ಪುಣ್ಯ ಮಾಡಿ ಬಂದು.
ಪುಣ್ಯ ಮಾಡಿ ಬರ್ಬೇಕೇನ್ರಿ? ಎಲ್ಲಿ ಮಾಡಿ ಬರ್ಬೇಕ್ರಿ ಪುಣ್ಯ?
ಹ್ಞೂ.
ಹಾಂ.
ಬಜಾರ್ನಾಗ.
ಬಜಾರ್ನಾಗ ಮಾಡಿ ಬಂದ್ರೆ ಇಲ್ಲಿ ಸಿಗುತ್ತೇನ್ರಿ? ಆಯ್ತು ರೀ, ಇವ್ರು ಊಟ ಮಾಡ್ಲಿ ರೀ.
ಊಟ ಮಾಡಿ ಬರ್ರಿ.
ಊಟ ಮಾಡಕ್ಕೆ ಬರ್ತೀವಿ ರೀ. ಮಾಡಿರಿ. ಹ್ಞೂ, ಭಾಳ ಜನ ಆಗಲಿ. ಬರ್ರಿ ಬರ್ರಿ. ಮತ್ತು ನಾವು ಸ್ವಲ್ಪ ಎಡಿಟಿಂಗ್ ಮಾಡಿ ಮತ್ತೆ ಹೋಗಮ್ಮ ಈಗ ಅಂಗಡಿಗೆ. ಒಂದು ಪಾರ್ಸಲ್ ನೋಡ್ರಿ ಇರ್ಕಲ್ ಇಡೋದಿದೆ, ಅದನ್ನ ಈಗ ಇಡಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಈಗ ಒಂದು ಬಸ್ ಇದೆ, ಒಂದು 1 ಗಂಟೆಗೆ ಹಂಗೆ ಅದನ್ನಿಟ್ಟು ಈಗ ಅಪ್ಡೇಟ್ ಮಾಡಬೇಕು.
ಇರ್ಕಲ್ಲಿಗೆ ಇಡೋ ಪಾರ್ಸಲ್ ಎಲ್ಲ ಇಟ್ಟು ಬಂದ್ವಿ ನೋಡಿ ಬಸ್ ಸ್ಟ್ಯಾಂಡ್ಗೆ ಹೋಗಿ. ನಮ್ಮ ಬ್ರದರ್ ಒಬ್ಬರು ಇದು ಡ್ರಾಯಿಂಗ್ ಮಾಡ್ತಾ ಇದ್ದಾರೆ. 45 ನಮ್ಮ ಶಿವಣ್ಣ ಮತ್ತು ರಾಜ್ ಬಿ ಶೆಟ್ಟಿ ಅವರು, ಉಪೇಂದ್ರ ಅವರು ನಟಿಸಿರುವಂಥ ಚಿತ್ರದ ಎಲ್ಲ ಸ್ಕೆಚಿಂಗ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸ್ವಲ್ಪ ನಮ್ಮ ಸ್ಕ್ರೀನ್ ಗಾರ್ಡ್ ಹಾಕ್ಕೋಬೇಕಂತ ಸ್ವಲ್ಪ ಮನೆ ಹತ್ರ ಹೋಗಿದ್ದೆ, ಅದು ಸ್ವಲ್ಪ ಆಗಲಿಲ್ಲ, ಏನೋ ಇಲ್ಲ ಅಂತ ಹೇಳಿದರು. ಅದಾದಮೇಲೆ ಒಂದು ಮದುವೆಗೆ ಊಟಕ್ಕೆ ಹೋಗೋದಿತ್ತು, ಅದನ್ನು ಕೂಡ ಒಂದು ಸ್ವಲ್ಪ ಊಟ ಗೀಟ ಮಾಡಿಸ್ಕೊಂಬಂದರೆ ಅಷ್ಟರಲ್ಲಿ ನಮ್ಮ ಕ್ಲೈಂಟ್ಸ್ ಒಬ್ಬರು ವೇಟ್ ಮಾಡ್ತಾಯಿದ್ರು ಒಂದು ಬ್ಲಡ್ ಪೇಂಟಿಂಗ್ ಕೊಡೋಕ್ಕೆ. ಹಾಗೆಯೇ ಅವರೊಂದು ಟ್ಯಾಟು ಹಾಕ್ಸ್ಕೊಂಡು ಹೋಗ್ಬೇಕಂತ ದೇವದುರ್ಗದಿಂದ ಬಂದಿದ್ದರು ನೋಡಿರಿ. ಮತ್ತು ಅವ್ರಿಗೊಂದು ಟ್ಯಾಟು ಹೇಳಿದ್ರಲ್ಲ, ಅದನ್ನು ಕೂಡ ಹಾಕಿದ್ದೀನಿ, ನೋಡ್ಬೋದು. ಇದು ನಿಮಗೆ ಯಾವ ರೀತಿ ಕಾಣ್ತಾ ಇದೆ ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೊಬ್ಬರು ಅದಾದಮೇಲೆ ಸಾಯಂಕಾಲ ಇನ್ನೊಬ್ಬರು ಅಣ್ಣವ್ರು ಬಂದಿದ್ದರು, ಅದು ಕೂಡ ಸ್ವಲ್ಪ ಕವರಪ್ ಟ್ಯಾಟು ಹಾಕಬೇಕಿತ್ತು. ಕೈಗೊಂದು ಹೆಸರಿತ್ತು, ಅದ್ರ ಮೇಲೆ ಎಸ್ ಅಂತ ಡಿಸೈನ್ ಮಾಡಿ ಒಂದು ಹಾರ್ಟ್ ಶೇಪ್ ಹಾರ್ಟ್ ಹಾಕಬೇಕಿತ್ತು, ಅದನ್ನು ಹಾಕ್ಕೊಟ್ಟೆ ನೋಡಿ. ಅದಾದಮೇಲೆ ನಮ್ಮ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಹೊಸ ಪ್ರತಿಭೆನ ಸಪೋರ್ಟ್ ಮಾಡಿ.
ಎಲ್ಲರಿಗೂ ನಮ್ಮ ಹಾಡಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತೊಂದು ಹಾಡು ಹಾಡ್ತೀನಿ, ಎಲ್ಲರೂ ಕಿವಿ ಮುಚ್ಕೊಳ್ರಿ. ದಾಟುತ್ತಾ ನನ್ನನೇ ನೋಡುತ್ತಾ ನನ್ನನೇ ಕಾಡುತ್ತಾ ಬಂದೆ ರಾಧಿಕೆ, ಏನಂದರು ಹಾಗೆ ನೀ ನನ್ಗೆ ಅಲ್ಲವಾ.
ಬರ್ರಿ, ಒಂದು ಪ್ರಮೋಷನ್ ಶೂಟ್ ಇತ್ತು, ಅದನ್ನು ಕೂಡ ಈಗ ಮುಗಿಸ್ಕೊಂಡಿದ್ವಿ. ಈಗ ಮನೆಗೆ ಹೋಗಿ ಊಟ ಮಾಡಿ ನಮ್ಮದು ಇವತ್ತಿನ ವ್ಲಾಗ್ ಕೂಡ ಎಡಿಟ್ ಮಾಡಿ ಮಲ್ಕೊಳ್ಳೋಣ ಅಂತೆ. ಈಗ ನಮ್ಮ ಟ್ಯಾಬ್ ಕೂಡ ಈಗ ರೆಡಿ ಚಾರ್ಜ್ ಇದೆ, ಇದನ್ನು ಚಾರ್ಜ್ ಮಾಡಿ ಇದರೊಳಗೆ ಎಡಿಟ್ ಮಾಡ್ತೀವಿ. ಇವತ್ತು ವ್ಲಾಗ್ ಬಂದಿದೆಯಲ್ಲ, ಅದು ಕೂಡ ಇದರಲ್ಲೇ ಎಡಿಟ್ ಮಾಡಿದ್ವು. ಮತ್ತು ನಾಳೆದು ಕೂಡ ಇದರೊಳಗೆ ಎಡಿಟ್ ಆಗುತ್ತೆ. ಇದೆಲ್ಲ ಏರ್ ಡ್ರಾಪ್ ಮಾಡಿ ಎಡಿಟ್ ಮಾಡಬೇಕಾಗುತ್ತೆ. ಬರ್ರಿ, ಇದ್ರ ಈಗ ನಿಯಾನ್ ಲೈಟು ನಾವು ರೆಡಿ ಮಾಡಿದ್ವಲ್ಲ, ಅದ್ರ ಬಗ್ಗೆ ಒಂದು ಪ್ರಮೋಷನ್ ಶೂಟ್ ಮಾಡಿದ್ವಿ. ಅದ್ರದ್ದು ಮಾಹಿತಿ ಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ID ಇದೆಯಲ್ವಾ, ಅಲ್ಲಿ ನಿಮಗೆ ಸಿಗುತ್ತೆ. ಅಮೃತ್ ಬದಿ ಅಂತ ಇದೆ, ಆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗುತ್ತೆ. ಇವತ್ತಿನ ವ್ಲಾಗ್ ಎಲ್ಲ ನಿಮ್ಗೆಲ್ಲರಿಗೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗುವ, ಧನ್ಯವಾದಗಳು.